ಗುಂಡೇಟ್ ಹೊಡೆದು ಕಾಲಿಗೆ ಹೊಡೆಯೋ ಬದಲು ಸೀದಾ ನೆತ್ತಿಗೆ ಹೊಡೆದ್ಬಿಟ್ಟಿದ್ರೆ ಇನ್ನೂ ತುಂಬ ಸಂತೋಷ ಆಗಿರೋದು. ಇಂಥವ್ರನ್ನ ಏನು ಮಾಡ್ಬೇಕಂದ್ರೆ ಕಣ್ಣೇ ಮಿಟುಕ್ಸಲೇ ತುಂಡು ತುಂಡಾಗಿ ಕತ್ತರಿಸೋಕ್ಕೂ ರೆಡಿಯಾಗಿದ್ದಾರೆ. ಜನದ ಮುಂದೆ ನಿಲ್ಲಿಸ್ಬಿಟ್ರೆ ಅವನನ್ನು ಒಂದೊಂದೇ ಒಂದೊಂದೇ ಚೂರು ಚೂರಾಗಿ ಒಬ್ಬೊಬ್ಬ ಮಾಂಸ ಕಿತ್ಬಿಡ್ತಾರೆ.
ಮತ್ತು ಆ ಮಗು ಕಡೆಯವ್ರಿಗೆ ಎಷ್ಟು 40-50 ಜನ ಇದ್ದರು, ಅಷ್ಟು ಜನಕ್ಕೂ ನಾವು ಊಟದ ವ್ಯವಸ್ಥೆ ಎಲ್ಲ ಮಾಡಿ ಪ್ರತಿಯೊಂದು ಪೊಲೀಸವ್ರು ನಿಂತ್ಕೊಂಡೆಲ್ಲ ಹ್ಞೂ ಸರ್, ನಾವೇ ಮಾಡಿದ್ವಿ.
ಹೌದು, ಊಟದ ವ್ಯವಸ್ಥೆ ಎಲ್ಲ ನೀವೇ ಮಾಡಿದ್ದೀರಾ? ಬೆಳಿಗ್ಗೆ.
ಇಂಥ ನೋವುಗಳನ್ನ ಸಾವಿರಾರು ಜನ ಬಚ್ಚಿಟ್ಕೊಂಡಿದ್ದಾರೆ.
ಹೌದು.
ಒಂದು ಹೊರಗಡೆ ಬತ್ತಲ್ಲ, ಈ 10 ಡೆಫಿನೆಟಾಗಿ ಹೊರಗಡೆ ಬಂದೇ ಬರ್ತದೆ ಅನ್ನೋದು ನನಗೆ ಕಾನ್ಫಿಡೆನ್ಸ್, ನಂಬಿಕೆ ಬಂದಿದೆ.
ಜೈ ಕರುಣಾಂಬೆ ಮಹಾಸೇನೆಯವರು ಸನ್ಮಾನ ಮಾಡಿ ಬಂದಿರುವಂಥದ್ದು. ಈ ಸನ್ಮಾನಕ್ಕೆ ಅರ್ಹರು ನಮ್ಮ ಪೊಲೀಸರು. ಹೌದು, ನೀವು ಈ ಥರ ಒಂದು ಒಳ್ಳೆ ಕೆಲಸ ಮಾಡಿ, ನಿಜವಾಗ್ಲೂ ಹೇಳ್ತೀನಿ, ಪ್ರತಿನಿತ್ಯ ನಿಮ್ಗೆ ಅದೆಷ್ಟು ಶಾಲುಪೇಟ ಹಾರಗಳು ಬರ್ತಾವೋ ಗೊತ್ತಿಲ್ಲ, ಅಷ್ಟು ಒಳ್ಳೆ ಕೆಲಸ, ಅಷ್ಟೊಂದು ನಿಮಗೆ ಸನ್ಮಾನಗಳಾಗ್ತಾನೆ ಇರುತ್ತೆ. ಇಮ್ಮಿಡಿಯೇಟಾಗಿ ಆರೋಪಿನ ಗುಂಡು ಹೊಡೆದು ಹಿಡಿದು ಹಾಕಿದ್ರು. ಅಪ್ರಿಷಿಯೇಟ್ ಮಾಡೋಣ, ಖುಷಿ ಪಡೋಣ, ಎಸ್ ಇನ್ನು ನಮ್ಮ ರಕ್ಷಣೆಗೆ ಇದ್ದಾರೆ ಅಂತ ಅನ್ಕೊಳ್ಳೋಣ. ಇವತ್ತು ಸ್ಟೇಷನ್ಗೆ ಹೋಗಿದ್ರೆ ಏನಾಯಿತು?
ಖಂಡಿತ ಇವತ್ತು ಸ್ಟೇಷನ್ಗೆ ಹೋಗಿದ್ವಿ. ಸ್ಟೇಷನಲ್ಲಿ ನಿನ್ನೆ ಕಮಿಷನರ್ ಮೇಡಮ್ ಅವ್ರನ್ನೂ ನೋಡಿದ್ದೀವಿ, ACP sir ನೋಡಿದ್ದೀವಿ, DCP madam ನೋಡಿದ್ದೀವಿ. ಇವತ್ತು ನಜರ್ಬಾದ್ ಸ್ಟೇಷನ್ನು, ಉದಯಗಿರಿ ಸ್ಟೇಷನ್ನು, ಆಮೇಲೆ ಲಷ್ಕರ್ ಸ್ಟೇಷನ್ನು, ಪ್ರತಿಯೊಂದು ಸ್ಟೇಷನ್, ಮಂಡಿ ಮೊಹಲ್ಲಾ ಸ್ಟೇಷನ್ನು, ಪ್ರತಿಯೊಂದು ಸ್ಟೇಷನ್ಗೆ ಹೋದಾಗ ಅವ್ರಿಗೆ ಸಾಹೇಬ್ರುಗಳು ತುಂಬ ರೆಸ್ಪಾನ್ಸಿಬಲ್ ಆಗಿ ಮಾತಾಡಿದ್ರು. ನೀವು ಎಲ್ಲೋ ಒಂದು ಎಚ್ಚರಿಕೆ, ನೀವು ಒಂದು ಬಂದಾಗ ಎಚ್ಚರಿಕೆ ನಮಗೂ ಒಂದಾಯಿತು, ನಾವು ಈ ಕೆಲಸಗಳನ್ನ ಇನ್ನೂ ತುಂಬ ಜವಾಬ್ದಾರಿಯುತವಾಗಿ ಮಾಡೋಕ್ಕೆ ನಮಗೆ ಇನ್ನೂ ಆಸಕ್ತಿ ಬಂತು, ತುಂಬ ಖುಷಿ ಆಯಿತು ಅಂತ ಹೇಳಿದ್ರು.
ಜವಾಬ್ದಾರಿಯುತವಾಗಿ ಪ್ರಾಮಾಣಿಕವಾಗಿ ಮಾಡ್ಬೋದು ಅನ್ನೋ ಇದೆ.
ನಮ್ಗೆ ಅಪ್ರಿಷಿಯೇಟ್ ಮಾಡಿದ್ದು ಅದೊಂದು ಖುಷಿ ಆಯ್ತು ನಮಗೆ. ಆದರೆ ಆ ಮಗುಗೆ ಏನು ಅನ್ಯಾಯ ಆಗಿತ್ತೋ 8 ಗಂಟೆ ಕಾಲದಲ್ಲಿ ನಮ್ಮ karnataka ಪೊಲೀಸ್ ಆಯುಕ್ತರು ಇದನ್ನು ಕಾರ್ಯನಿರ್ವಹಿಸಿದ್ದಾರೆ.
ಹ್ಞೂ ಹ್ಞೂ
ತುಂಬ ಸಂತೋಷ ಆಗುತ್ತೆ. ಹಾಗೆಯೇ ಇನ್ನೊಂದು ವಿಚಾರ ಯಾಕೆ ಇದೊಂದು ಹೇಳ್ತಾ ಇದ್ದೀನಿ, 8 ಗಂಟೆಯಲ್ಲಿ ಮಾಡ್ಬೋದಾಯಿತು, ಬೇರೆ ಯಾರು ಬೇಕಾದ್ರೆ ಮಾಡ್ತಾಯಿದ್ರು ಅಂತ ಹೇಳ್ಬೋದು. ಮೈಸೂರಲ್ಲಿ ದಸರಾ ಅನ್ನೋದು ಐತಿಹಾಸಿಕ ಹಬ್ಬ. ಇಂಥ ಒಂದು ದಸರಾ ಹಬ್ಬದಲ್ಲಿ ಬಂದಂಥ ಹೊರ ರಾಜ್ಯದ ಜನಗಳು ಹಾಗೂ ಜಿಲ್ಲೆಗಳ ಜನಗಳು ಎಲ್ಲರನ್ನೂ ಅವರು ನಿಭಾಯಿಸಿ ಕಳಿಸಿ, ಅದಾದ ಮಾರನೇ ದಿನಕ್ಕೆ ಒಂದು ಕೊಲೆ ಆಗಿದೆ.
ಹ್ಞೂ
ಆ ಕೊಲೆ ಆರೋಪಿಗಳನ್ನು ಹಿಡಿದಿದ್ದಾರೆ 24 ಗಂಟೆಗಳ ಕಾಲದಲ್ಲಿ.
ಹ್ಞೂ
ಅದಾದ ಮೇಲೆ ಮಾರನೇ ದಿನಕ್ಕೆ ಈ ಮಗು ಒಂದು ಆಗಬಾರ್ದಾಯ್ತು, ಇದೊಂದು ಕಪ್ಪು ಚಿಕ್ಕಿ ಆಗಬಾರ್ದಾಯ್ತು, ಆದರೆ ಆಗೋಯ್ತು.
ಕರೆಕ್ಟ್. ಹ್ಞೂ
ಆದ್ರೂ 8 ಗಂಟೆ ಕಾಲದಲ್ಲಿ ಪೊಲೀಸರು ಅವನ ಜೊತೆ ಹೋರಾಟ ಮಾಡಿ ಖಾಲಿ ಗುಂಡೇಟ್ ಹೊಡೆದು, ಕಾಲಿಗೆ ಹೊಡೆಯೋ ಬದಲು ಸೀದಾ ನೆತ್ತಿಗೆ ಹೊಡೆದ್ಬಿಟ್ಟಿದ್ರೆ ಇನ್ನೂ ತುಂಬ ಸಂತೋಷ ಆಗಿರೋದು ನಮ್ಮ ಜೈ ಕನ್ನಡ ಮಹಾಸೇನೆ ಹಾಗೂ ನಮ್ಮ karnataka ರಾಜ್ಯ ಜನಗಳು, ಹೊರ ರಾಜ್ಯದ ಜನಗಳು ಪ್ರತಿಯೊಬ್ಬರು ಖುಷಿಯಾಗಿರೋರು ಇಂಥ ಒಂದು ಕೃತ್ಯ ಆಗಿದ್ರೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಈಗಾಗಲೇ ಒಂದು ಕಡೆ ಚಿಕ್ಕ ಮಗು ಮೇಲೆ ಒಂದು ಅವನ ಪೌರುಷ ತೋರಿಸಿ ಆ ಮಗು ಮೇಲೆ ಒಂದು ಕಲ್ಲೆತ್ತಾಕಿನೋ ಇನ್ನೊಂದು ಹಾಕಿನೋ ಬರುತ್ತೆ.
ಚಿಕ್ಕ ಮಗು ಮೇಲೆ ಆಕ್ರೋಶ ಬಂದೇ ಬರುತ್ತೆ. ಹೌದು ಹೌದು
ಇಂಥವ್ರನ್ನ ಏನು ಮಾಡ್ಬೇಕಂದ್ರೆ ಕಣ್ಣೇ ಮಿಟುಕ್ಸಲೇ ತುಂಡು ತುಂಡಾಗಿ ಕತ್ತರಿಸೋಕ್ಕೂ ರೆಡಿಯಾಗಿದ್ದಾರೆ. ಜನದ ಮುಂದೆ ನಿಲ್ಲಿಸ್ಬಿಟ್ರೆ ಅವನನ್ನು ಒಂದೊಂದೇ ಒಂದೊಂದೇ ಚೂರು ಚೂರಾಗಿ ಒಬ್ಬೊಬ್ಬ ಮಾಂಸ ಕಿತ್ಬಿಡ್ತಾರೆ ಅಂತ ಕೋಪ ಇದೆ. ಯಾಕಂದ್ರೆ ಒಂದೇ ಸಲ ಸಾಯಿಸ್ಬಾರ್ದು ಅವನ್ನ, ಕಿತ್ತು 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 ಚಿತ್ರಹಿಂಸೆ ಮಾಡಿ ಸಾಯಿಸ್ಬೇಕು ಅಂತ ಇದೆ.
ಹೌದು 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 ಹೌದು. ಹ್ಞೂ ಹ್ಞೂ ಬಟ್ ನಮ್ಮ ನೆಲದ ಕಾನೂನು ಹಂಗಿಲ್ವಲ್ಲ ಸರ್?
ಅದರಿಂದಾಗಿ ನಮ್ಮ ಕಾನೂನಿಲ್ಲ, ಕಾನೂನು ಆಕ್ರೋಶ ಆಗಿದೆ.
ಅಲ್ಲ ಹೇಳ್ತೀನಿ, ನಮ್ಮ ಆಕ್ರೋಶ ಹಂಗಿದೆ. ಹೌದು.
ಯಾಕಂದರೆ ಪುಟ್ಟ ಮಗು ಅದು, 8 ವರ್ಷದ, ಹೌದು, ಈಗ ತುಂಬ ನಮ್ಮ ಸದಸ್ಯರುಗಳು, ನಮ್ಮ ಅಧ್ಯಕ್ಷರುಗಳು, ನಮ್ಮ ತಾಲೂಕು ಅಧ್ಯಕ್ಷರುಗಳು, ವಾರ್ಡ್ ಅಧ್ಯಕ್ಷರುಗಳು, ನಮ್ಮ ಜಿಲ್ಲಾ ಅಧ್ಯಕ್ಷರುಗಳು ಪ್ರತಿಯೊಬ್ಬರು ಇವತ್ತು ಏನೇ ಅಂತ ಹೇಳಿದ್ದಾರೆ ಅಂದರೆ, ಎಲ್ಲ ನಿನ್ನೆ ಏನು ಹೋರಾಟ ತುಂಬ ಬೆಳಿಗ್ಗೆ 5 ಗಂಟೆಗೆ ಫೋನ್ ಬಂತು, ಈ ಥರ ಆಗಿದೆ ಅಂತ ಹೇಳಿದಾಗ 5 ಗಂಟೆಯಿಂದ ರಾತ್ರಿ 12 ಗಂಟೆವರೆಗೂ ಅವ್ರನ್ನ ಪೊಲೀಸ್ ಇಲಾಖೆಯವರೇ ಆ್ಯಂಬುಲೆನ್ಸ್ ಮಾಡಿ ಅವ್ರುಗಳಿಗೆ ಹೋಗೋದಕ್ಕೆ ಬಸ್ಸಿನ ವ್ಯವಸ್ಥೆ ಕೂಡ ಮಾಡಿ ತುಂಬ ಅವ್ರನ್ನ ಜಾಗೃತವಾಗಿ ನಾವು ಮೈಸೂರಿಂದ ಕಳಿಸ್ಕೊಟ್ಟಿದ್ದೀವಿ.
ಹ್ಞೂ ಕೆಲವೊಂದು ಬದಲಾವಣೆಗಳು ತರಬೇಕು ಈ ವಿಷಯದಲ್ಲಿ. ಹಾಂ ಕಳಿಸ್ಕೊಟ್ಟಿದ್ದಾರೆ.
ಯಾಕೆಂದರೆ ಇದೊಂದು ಜವಾಬ್ದಾರಿ ಕೂಡ ಕೆಲಸ ಆಗಿತ್ತು ನಮ್ಮ ಮೈಸೂರು ಇಲಾಖೆಗೂ ಹಾಗೂ ನಮಗೂ. ನಮಗೆಲ್ಲ ಸೇರಿ ನಾವೆಲ್ಲ ಸೇರಿ ಮೈಸೂರಲ್ಲಿ ಒಂದು ಆಗಬಾರ್ದಂಥ ಕೆಲಸ ಆಗಿದೆ. ಬಟ್ ಆ ಜವಾಬ್ದಾರಿಗೆ ಅವ್ರಿಗೇನೋ ತೊಂದರೆ ಆಗದಂಗೆ ಅವರೆಲ್ಲ ಪ್ರತಿಯೊಬ್ಬರು ಹೋಗಿ ಸೇಫಾಗಿ ಸೇರಬೇಕು ಅಂತೇಳಿ ಸೇರಿಸ್ಕೊಟ್ಟಿದ್ದಾರೆ.
ಎಸ್, ಹೌದು, ಅವರು
ಪೊಲೀಸ್ ಇಲಾಖೆಗೆ ಧನ್ಯವಾದ ಹೇಳ್ತೀನಿ. ಹಾಗೆ ಇನ್ನೊಂದೇನೆಂದರೆ, ಇನ್ನೂ ಎಷ್ಟೋ ವಿಚಾರಗಳಿದೆ.
ಎಸ್.
ನಮ್ಮ ಜೈ ಕನ್ನಡಾಂಬೆ ಮಹಾಸೇನೆಯಿಂದ ಇನ್ನು ಮುಂದೆ ಏನಿದೆ ಹೋರಾಟಗಳು ಪೊಲೀಸ್ ಇಲಾಖೆಗೆ ತಲುಪಿಸೋದಾಗಲಿ, ಜನಗಳಿಗೆ ಒಳ್ಳೇದಾಗೋದಾಗಲಿ, ಜನಗಳಿಗೆ ಜಾಗೃತಿ ಮೂಡಿಸೋದಾಗಲಿ, ಇಂಥ ಕೆಲಸಗಳೆಲ್ಲ ಇನ್ನು ಮುಂದಕ್ಕೆ ಮಾಡ್ತಾ ಹೋಗ್ತಾ ಇರ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೈ ಕನ್ನಡಾಂಬೆ ಮಹಾಸೇನೆ ರಾಜ್ಯಾಧ್ಯಕ್ಷರು ಜಿ ಮುರುಗನ್.
ಓಕೆ ಮೇಡಮ್, ಏನು ಹೇಳ್ತೀರಾ ನೆನ್ನೆ ಆದ ಘಟನೆ?
ಸರ್, ನಿನ್ನೆ ನಮಗೆ ಬೆಳಿಗ್ಗೆ ಒಂದು 5:30ಗೆ ಫೋನ್ ಬಂತು, ಈ ರೀತಿ ಆಗಿದೆ ಅಂತ ನಮ್ಮ ಸಂಘಟನೆ ಕಡೆಯಿಂದ. ನಾವು ಬೆಳಿಗ್ಗೆ ಒಂದು 5:30 6 ಗಂಟೆ ಹಂಗೆ ಹೋಗಿ ನೈಟ್ 12 ಗಂಟೆವರೆಗೂ ನಿಂತು, ಮತ್ತು ಆ ಮಗು ಕಡೆಯವ್ರಿಗೆ ಎಷ್ಟು 40-50 ಜನ ಇದ್ದರು, ಅಷ್ಟು ಜನಕ್ಕೂ ನಾವು ಊಟದ ವ್ಯವಸ್ಥೆ ಎಲ್ಲ ಮಾಡಿ ಪ್ರತಿಯೊಂದು ಪೊಲೀಸವ್ರು ನಿಂತ್ಕೊಂಡು ಎಲ್ಲ, ಹ್ಞೂ ಸರ್, ನಾವೇ ಮಾಡಿದ್ವಿ.
ಓ, ಊಟದ ವ್ಯವಸ್ಥೆ ಎಲ್ಲ ನೀವೇ ಮಾಡಿದ್ದೀರಾ?
ಬೆಳಿಗ್ಗೆ ಪೊಲೀಸರು
ಸೂಪರ್.
ಮನೆಗೆ ಹೋಗಿ ಅಡುಗೆ ಮಾಡ್ಕೊಂಡು ಬಂದವ್ರಿಗೆಲ್ಲ ಊಟಕ್ಕೆ ಕೊಟ್ಕೊಂಡು ನಮ್ಮ ರಾಜ್ಯಾಧ್ಯಕ್ಷರು ಇದ್ದಂಥ ಜನಕ್ಕೆಲ್ಲ ನೋಡ್ಕೋತಾ ಇದ್ದರು. ನಾವಿಷ್ಟು ಜನ ಹೋಗಿ ಅಡುಗೆ ಮಾಡ್ಕೊಂಡು ಬಂದೆಲ್ಲ ಕೊಟ್ವಿ. ಮತ್ತು ಇನ್ನೊಂದೇನಪ್ಪ ಅಂದರೆ, ಅವನ್ನ 8 ಗಂಟೆ ಟೈಮ್ ಒಳಗಡೆನೇ ಹಿಡಿದು ಅವನಿಗೆ ಶಿಕ್ಷೆ ಕೊಡ್ತಾವ್ರಲ್ಲ, ಅದು ನಮಗೆ ತುಂಬ ಖುಷಿ ಆಯಿತು. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ACP sir ಅವರು ಅವರೇ ಸ್ವತಃ ಆಂಬುಲೆನ್ಸ್ ಮಾಡಿ ಮತ್ತು ಬಸ್ ಮಾಡಿ ಎಲ್ಲ ಮಾಡಿದ್ರಲ್ಲ, ನಂಗೆ ಅದು ಇದ್ದಿದ್ದು ತುಂಬ ಖುಷಿ ಆಯಿತು. ಬಟ್ ನಮ್ಮ ಮೈಸೂರಿಗೆ ಒಂದು ಕಪ್ಚುಕ್ಕಿ ಬರಬಾರ್ದಾಗಿತ್ತು, ಯಾರೋ ಒಬ್ಬ ಕಿಡಿಗೇಡಿ ಮಾಡಿದ್ದಕ್ಕೆ ಅದೊಂದು ಕಪ್ಚುಕ್ಕಿ ಬಂದ್ಬಿಡ್ತು.
ಹ್ಞೂ ಹ್ಞೂ ಕರೆಕ್ಟ್
ಅದೊಂದು ಹೆಣ್ಣು ಮಗುಗಾಗಿದ್ದ ಅನ್ಯಾಯದ ಬಗ್ಗೆ ಹೇಳೋಕ್ಕೂ ನಮಗೆ ಇದಾಗ್ತಾ ಇಲ್ಲ ಸರ್, ಅಷ್ಟು ಬೇಜಾರಾಗಿದೆ.
ಕರೆಕ್ಟ್ ಎಸ್ ಕರೆಕ್ಟ್.
ನಾನು ಜೈ ಕನ್ನಡಾಂಬೆ ಮಹಾಸೇನೆ ರಾಜ್ಯ ಖಜಾಂಚಿ ಶಿಲ್ಪ.
ಇದು ನಡಿಬಾರ್ದು, ನಡೆದೋಗಿದೆ, ಬಟ್ ಮುಂದಕ್ಕೂ ನಡಿಬಾರ್ದು.
ಹ್ಞೂ ಹ್ಞೂ
ಆದರೆ ಕೆಲವರು ಬಚ್ಚಿಟ್ಕೊಂಡಿದ್ದಾರೆ, ಇಂಥ ನೋವುಗಳನ್ನ ಸಾವಿರಾರು ಜನ ಬಚ್ಚಿಟ್ಕೊಂಡಿದ್ದಾರೆ.
ಹ್ಞೂ ಹೌದು.
ಒಂದು ಹೊರಗಡೆ ಬತ್ತಲ್ಲ, ಈ 10 ಡೆಫಿನೆಟಾಗಿ ಹೊರಗಡೆ ಬಂದೇ ಬರ್ತದೆ ಅನ್ನೋದು ನನಗೆ ಕಾನ್ಫಿಡೆನ್ಸ್, ನಂಬಿಕೆ ಬಂದಿದೆ.
ಹ್ಞೂ ಹ್ಞೂ ಓಕೆ, ತರೋದು ಕೂಡ ಪೊಲೀಸ್ ಜವಾಬ್ದಾರಿನೂ ಕೂಡ ಆಗಿರುತ್ತೆ.
ಅದು ಪೊಲೀಸ್ನವ್ರದೇ ಜವಾಬ್ದಾರಿ.
ಓಕೆ,
ಅಂದರೆ ಪೊಲೀಸ್ನವರು ಮಾಡಿರೋ ಅಂಥ ಈ ಕೆಲಸಕ್ಕೆ ನಾನು ಅವ್ರಿಗೆ ಮನಸ್ಸು ಹೃದಯದಿಂದ ನಾನು ಅವ್ರಿಗೆ Thanks ಹೇಳೋದಕ್ಕೆ ನಾನು ಇಷ್ಟಪಡ್ತಾಯಿದ್ದೀನಿ.
ಎಸ್, thanks ಹೇಳೋಣ, thanks ಹೇಳೋಣ. ಕರೆಕ್ಟ್ ಕರೆಕ್ಟ್, ಹೌದು. ಓಕೆ, ನೀವೆಲ್ಲ ಆಟೋ ಡ್ರೈವರ್ಗಳನ್ನು ಎಲ್ಲ ವೈಟ್ ಶರ್ಟ್ ಹಾಕಿದರೆ, ಇವ್ರು ಕಾಕಿ ಹಾಕಿದ್ದಾರೆ,
ಜೈ ಕನ್ನಡ. ನಾವೆಲ್ಲ ಆಟೋ ಡ್ರೈವರ್ಗಳು
ಇಲ್ಲ ಇಲ್ಲ, ಇವತ್ತು ಫಂಕ್ಷನ್ ಇತ್ತು ಅಂತ ಇದು ಬಂದಿದೆ.
ಇವತ್ತು. ಹಾಂ, ಓ ಅದಕ್ಕೆ ಹೌದು ಹೌದು, ಪೊಲೀಸರು ಇದು ಮಾಡೋದಕ್ಕೆ.
ಪೊಲೀಸರು ಭೇಟಿ ಮಾಡಕ್ಕೆ ಹೋಗೋದಕ್ಕೆ ಹಾಕೊಂಡಿದ್ದಾರೆ. ಹಾಂ, ಓಕೆ.
ಈ ಒಂದು
ಏನು ಪೊಲೀಸವ್ರು ಏನು ಹೇಳಿದ್ರು ಅಲ್ಲಿ ಸ್ಟೇಷನ್ಗೆ ಹೋದಾಗ?
ಪೊಲೀಸು ಹೋದಾಗ ಒಂಥರ ಫುಲ್ ನಮ್ಗೆ ನೋಡೋದಕ್ಕೆ ಒಂಥರ ಫುಲ್ ರೆಸ್ಪೆಕ್ಟ್ಫುಲ್ವಾಗಿ ಗೌರವವಾಗಿ ನಮಗೆ ಸ್ವಾಗತಿಸಿದ್ರು.
ಹ್ಞೂ ಹ್ಞೂ ಹ್ಞೂ
ನನಗೆ ತುಂಬ ಭಾಳನೇ ಖುಷಿ ಆಯಿತು.
ಹ್ಞೂ
ಅಂದರೆ ಪೊಲೀಸವರು ಇಲಾಖೆ ಅಂತಂದರೆ ಅಯ್ಯೋ ಅವರು ಭಾಳ ಕ್ರೂರವಾದವರಪ್ಪ, ನಮಗೆ ಅವರಿಂದ ನಮಗೆ ನ್ಯಾಯನೇ ಸಿಗಲ್ಲ, ನ್ಯಾಯನೇ ಸಿಗಲ್ಲ ಅನ್ನೋ ಥರ ನಮ್ಮ ಮನಸ್ಸಲ್ಲಿತ್ತು.
ಎಸ್, ಪೊಲೀಸರು ಅನ್ನೋದು ಹೌದು, ಭಯ ಇಲ್ಲ, ಈಗ ಭರವಸೆ ಇತ್ತು. ಹಾಂ,
ನಮ್ಮ ಮುರುಗಣ್ಣನ ಕಡೆಯವರಿಂದ ಇವಾಗ ನೋಡಿದ್ರೆ ಅವರು ಒಂಥ ದೇವತಾ ಮನುಷ್ಯಗಳು. ನಾವು ನಮ್ಮ ಕಷ್ಟನ ಅವ್ರಿಗೆ ಹೇಳ್ಕೊಳ್ಳಿ, ಖಂಡಿತವಾಗ್ಲೂ ಅವರು ನಮಗೆ ಬಗೆಹರಿಸ್ಕೊಡ್ತಾರೆ ಅನ್ನೋದು ಸಂಪೂರ್ಣ ನಂಬಿಕೆ ನನಗೆ ಬಂತು ನಮ್ಮ ಮುರುಗಣ್ಣನ ಕಡೆಯವರಿಂದ.
ಅಷ್ಟು ಚೆನ್ನಾಗಿ.
ಇದನ್ನ ಹೇಳೋದಕ್ಕೆ ಇಷ್ಟು ಇಷ್ಟಪಡ್ತಾ ಇದ್ದೀನಿ. ತುಂಬ ಧನ್ಯವಾದ, thanks.
Yes, thank you so much. So ಮೈಸೂರಲ್ಲಿ ಏನು ನೆನೆಯಾದಂಥ ಘಟನೆ, ಪೊಲೀಸವರ ಕಾರ್ಯವೈಖರನ್ನ ಶ್ಲಾಘಿಸಲೇಬೇಕು, ಖಂಡಿತವಾಗ್ಲೂ ಸನ್ಮಾನ ಮಾಡಲೇಬೇಕು. ಪೊಲೀಸರು ಭಯ ಇಲ್ಲ, ಭರವಸೆ ಅನ್ನುವಂಥದ್ದು ಭಾವನೆಗಳನ್ನ ಹುಟ್ಟು ಹಾಕಿದ್ದಾರೆ. ಜೈ ಕರುಣಾಂಬೆ ಮಹಾಸೇನೆಯವರು ಸನ್ಮಾನ ಮಾಡಿ ಬಂದಿರುವಂಥದ್ದು. ಈ ಸನ್ಮಾನಕ್ಕೆ ಅರ್ಹರು ನಮ್ಮ ಪೊಲೀಸರು. ಹೌದು, ನೀವು ಈ ಥರ ಒಂದು ಒಳ್ಳೆ ಕೆಲಸ ಮಾಡಿ, ನಿಜವಾಗ್ಲೂ ಹೇಳ್ತೀನಿ, ಪ್ರತಿನಿತ್ಯ ನಿಮ್ಗೆ ಅದೆಷ್ಟು ಶಾಲುಪೇಟ ಹಾರಗಳು ಬರ್ತಾವೋ ಗೊತ್ತಿಲ್ಲ, ಅಷ್ಟು ಒಳ್ಳೆ ಕೆಲಸಗಳು, ಅಷ್ಟೊಂದು ನಿಮಗೆ ಸನ್ಮಾನಗಳಾಗ್ತಾನೆ ಇರುತ್ತೆ. ಅದೇ ಒಂದು ಸ್ವಲ್ಪ ಬೇರೆ ಬೇರೆ ವಿಷಯದಲ್ಲೂ ಕೂಡ ಈ ಆಟೋ ಡ್ರೈವರ್ಗಳು ಕೆಲಸ ಕಂಪ್ಲೇಂಟ್ ಕೊಡೋಕೆ ಬಂದಾಗ ಅವರ ಆಚೆ ನಿಲ್ಲಿಸೋದಾಗಿರ್ಬೋದು, ಆ ನಿಜವಾಗ್ಲೂ ತೊಂದರೆಗಳು ಪಟ್ಟಾಗ ಅವನ್ನ ಕೀಳಾಗಿ ನೋಡೋಂಥದ್ದಾಗಿರ್ಬೋದು, ಪೊಲೀಸ್ ಸ್ಟೇಷನ್ಗಳು ಅದನ್ನು ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ಸ್ವಲ್ಪ ಸುಧಾರಿಸ್ಕೊಳ್ಳಿ, ಖಂಡಿತವಾಗ್ಲೂ ನಿಮ್ಮನ್ನ ದೇವ್ರ ಥರ ನೋಡ್ತಾರೆ. ಇವತ್ತು ಒಬ್ಬ ಪೊಲೀಸು ಪೊಲೀಸ್ ಸ್ಟೇಷನ್ ಬಿಟ್ಟು ಆಚೆ ಹೋಗ್ತಾ ಇದ್ರೆ, ಅಯ್ಯೋ ಒಳ್ಳೆ ಪೊಲೀಸಪ್ಪ ಇವನು, ಯಾಕೆ ಹೋಗ್ತಿದ್ರೆ ಅಂತ ಜನನೇ ತಡೆದಂಥ ಸನ್ನಿವೇಶಗಳು ಕೂಡ ನೋಡಿದ್ದೀವಿ. ಕೆಲವೊಂದು ಕಡೆ ಆ ಪೊಲೀಸ್ ಹೋದಾಗ ಕಣ್ಣೀರು ಹಾಕಿದ್ದು ಕೂಡ ನೋಡಿದ್ದೀವಿ. ಆದರೆ ಕೆಲವೊಂದು ಪೊಲೀಸ್ ಸ್ಟೇಷನ್ಗಳಲ್ಲಿ ಪೊಲೀಸರನ್ನ ನೋಡಿದ್ರೆ ಸಾಕು, ಛೀ ಇಂಥ ರಾಕ್ಷಸ ಯಾಕೆ ಬಂದ, ಈತ ಒಬ್ಬ ಇಡಿಯಟ್ ಯಾಕೆ ಬಂದ ನಮ್ಮ ಸ್ಟೇಷನ್, ಈ ಸ್ಟೇಷನ್ ಲಿಮಿಟ್ಗೆ ಅನ್ನಂಥ ಬೈಕಣ್ಣಂಥ ಅನೇಕ ಆಟೋ ಡ್ರೈವರ್ಗಳಾಗಿರ್ಬೋದು, ಕಾರ್ಮಿಕರೇ ಆಗಿರ್ಬೋದು, ಬಡವರಾಗಿರ್ಬೋದು ಕೂಡ ನೋಡಿದ್ದೀವಿ. ಈ ಕೆಲವೊಂದು ಸಲ ಕಲೆಕ್ಷನಲ್ಲೆಲ್ಲ ಆಗುತ್ತಲ್ಲ ಆ ಥರ. ಬಟ್ ಈಗ ಅದನ್ನು ಹೇಳುವಂಥ ಸಮಂಜಸವಾದ ಸಮಯ ಅಲ್ಲ. ಎನಿವೇಸ್, ನಿನ್ನೆ ಆದಂಥ ಘಟನೆಯಲ್ಲಿ ಏನು, ಆಮೇಲೆ ಮಧ್ಯಾಹ್ನ ಇವರೆಲ್ಲ ಹೋಗಿ ಅವ್ರಿಗೆ ಊಟ ಕೊಟ್ಟು, ಏನು ಆ ಮಕ್ಕಳಿಗೆ ಮತ್ತು ಅವ್ರ ತಂದೆ ತಾಯಿಗಳಿಗೆಲ್ಲ ಊಟ ಕೊಟ್ಟು ಸಾವರಿಸಿ ಅವ್ರನ್ನ ಕಳಿಸಿರೋದೇ. ಮತ್ತು ಆಟೋ ಡ್ರೈವರ್ಗಳಿಗೆ ನಿಜ ಮಾನವೀಯತೆ ಇದೆ ರೀ. ಕೆಲವೊಂದು ಸಲ ನಾನು ಬೈದಿದ್ದು ಉಂಟು ಆಟೋ ಡ್ರೈವರ್ಗೆ. ಆದರೆ ಈ ಕೆಲವೊಂದು ಘಟನೆಗಳಲ್ಲಿ ಮೊದಲು ಮೊದಲು ಸಹಾಯಕ್ಕೆ ಬರೋದೇ ಆಟೋ ಡ್ರೈವರ್ಗಳು ರೀ. ಆಂಬ್ಯುಲೆನ್ಸ್ ಥರ ಬರೋದೇ ಫಸ್ಟು ಆಟೋ ಡ್ರೈವರ್ಗಳು. ನೀವು ನೋಡಬೇಕಾರೆ ಇವೆಲ್ಲ ಬಿದ್ದ ತಕ್ಷಣ ಓಡ್ ಬಂದಾಗ ಆಟೋ ಸುತ್ತಮುತ್ತ ನಿಂತಿರ್ತವೆ, ಆಟೋಗೆ ಕೂರ್ಸ್ಕೋತಾರೆ ಅವರೇನೆ. ಮೊದಲ ಸೇವಕರು ನಮ್ಮ ನಗರದಲ್ಲೇ ಮೊದಲ ಸೇವಕರು ಹೌದು. ಹಾಗೆ ಹೊರಗಡೆಯಿಂದ ಜನ ಬಂದಾಗ ಅವನ್ನ ಇನ್ವೈಟ್ ಮಾಡೋದು, ಅವ್ರನ್ನ ಆಹ್ವಾನಿಸೋದು ಕೂಡ ಇದೇ ಆಟೋ ಡ್ರೈವರ್ಗಳೇ ಆಗಿರ್ತಾರೆ. ಹಾಗಾಗಿ ಎಲ್ಲ ಆಟೋ ಡ್ರೈವರ್ಗಳು ಕೆಟ್ಟವರಲ್ಲ, ಎಲ್ಲ ಆಟೋ ಡ್ರೈವರ್ಗಳು ಕೂಡ ಒಳ್ಳೆಯವರಲ್ಲ. ಆದರೆ ಈ ಆಟೋ ಡ್ರೈವರ್ಗಳು ಇವತ್ತು ಮಾಡಿರುವಂಥ ಕೆಲಸ ಏನು, ಆ ಅಕ್ಕಿಪಿಕ್ಕಿ ಜನಾಂಗಕ್ಕೆ ಊಟ ಕೊಟ್ಟು ಸಾಂತ್ವನ ಹೇಳಿ ನಾವೆಲ್ಲಾದರೂ ಕೂಡ ನಮ್ಮ ಇಡೀ ಆಟೋ ಟೀಮ್ ನಮ್ಮ ಜೊತೆಲಿ ಇರ್ತೀವಿ ಅಂತ ಹೇಳಿ ಕಳಿಸಿದರೆ ಅವರೆಲ್ಲರೂ ಕೂಡ ನನ್ನ ಕಡೆಯಿಂದ ಕೂಡ ಒಂದು thanks. ಹಾಗೆ ಆ ಪೊಲೀಸ್ ಅವರು ಕೂಡ, ನಜರ್ಬಾದ್ ಪೊಲೀಸವರಾಗಿರ್ಬೋದು, ಆ ಕೋಡೇಟ್ ಮಾಡಿದಂಥ PCಗಳು ಕೂಡ ನಾವು ಗುರುತಿಸಲ್ಲ ಕೆಲವೊಂದು ಸಲ, ಕಾನ್ಸ್ಟೇಬಲ್ಗಳನ್ನು ಕೂಡ. ಸೊ ಹೆಸರು ಮಾತ್ರ ನಾವು ಇನ್ಸ್ಪೆಕ್ಟರ್ಗಳು ಕೊಡ್ತೀವಿ. ಇಡೀ ಸ್ಟೇಷನ್ ಅವ್ರಿಗೆ ಆಗಿರ್ಬೋದು, ನಿನ್ನೆ ಕಾರ್ಯಾಚರಣೆಗೆ ಪಾಲ್ಗೊಂಡಂಥ ಎಲ್ಲರಿಗೂ ಹ್ಯಾಟ್ಸ್ ಆಫ್. Wrightnews ಕಡೆಯಿಂದ ಒಂದು ಹ್ಯಾಟ್ಸ್ ಆಫ್.
ಇದು wrightnews.